ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಈಸಿಯಾಗಿ ಮೊಟ್ಟೆ ಬೆಳ್ಳುಳ್ಳಿ ಖಾರ ಯಾವ ಥರ ಮಾಡೋದು ನೋಡ್ಕೊಂಬರೋಣ ಬನ್ನಿ. ಬೇಕಾಗುವ ಪದಾರ್ಥಗಳು: ಅರ್ಧ ಚಮಚ ಜೀರಿಗೆ, ಎರಡು ಬೆಳ್ಳುಳ್ಳಿ, ಒಂದು ಚಮಚ ಖಾರದ ಪುಡಿ, ಕರಿಬೇವು. ನಾನಿಲ್ಲಿ ನಾಲ್ಕು ಮೊಟ್ಟೆನ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ನೀವು ಕೂಡ ಜಾಸ್ತಿ ಕೂಡ ತೊಗೊಬೋದು, ಬೇಕಾದ್ರೆ ಕಡಿಮೆ ಕೂಡ ತೊಗೊಳ್ಳಿ. ಚಿಕ್ಕದು ಮಿಕ್ಸಿ ಜಾರ್ ತೊಗೊಂಡು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ತೊಗೊಂಡಂಥ ಖಾರದ ಪುಡಿ ನಾನು ಒಂದು ಚಮಚ ತೊಗೊಂಡಿದ್ದೀನಿ, ನೀವು ಜಾಸ್ತಿ ಕೂಡ ತೊಗೊಬೋದು ಖಾರ ಬೇಕಾದರೆ. ಅರ್ಧ ಚಮಚದಷ್ಟು ಅರಿಶಿಣ ಪುಡಿ, ಅರ್ಧ ಚಮಚ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನಿವಾಗ ಮಿಕ್ಸಿಯಲ್ಲಿ ದಪ್ಪ ದಪ್ಪನೇ ರುಬ್ಕೊಂಡು ಸೇರ್ಸೋದು ಬೇಡ ಇದಕ್ಕೆ. ನೋಡಿ, ಮೊಟ್ಟೆನ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ನೋಡಿ, ಬೆಳ್ಳುಳ್ಳಿ ಖಾರನ ಈ ಥರ ತೆಗೆದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಗ್ಯಾಸ್ನ ಆನ್ ಮಾಡಿಕೊಂಡು ಪಾತ್ರೆನ ಇಡ್ತಾಯಿದ್ದೀನಿ. ಇವಾಗ ಎರಡು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಇವಾಗ ರೆಡಿ ಮಾಡಿ ಇಟ್ಕೊಂಡಿರುವ ಬೆಳ್ಳುಳ್ಳಿ ಖಾರನ ಹಾಕ್ಕೊಬೇಕು. ಇದೇನಿಲ್ಲ ಅಂದರೂ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ನೋಡಿ, ಇವಾಗ ಕರಿಬೇವನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ನೀಟಾಗಿ ತಿರುಗಿಸ್ಬೇಕು. ಗ್ಯಾಸ್ ಉರಿನ ಕಮ್ಮಿ ಇಟ್ಕೊಳ್ಳಿ. ನೀವೇನಾದರೂ ಬರೀ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತೀನಿ ಅನ್ನೋದಾದರೆ ಎಣ್ಣೆಯಲ್ಲೂ ಮಾಡ್ಕೊಬೋದು, ನೀರು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಇವಾಗ ಖಾರ ಕುದೀತಾ ಇದೆ. ಹೀಗೆ ಕುದಿ ಬರಬೇಕದು. ಈ ಥರ ಖಾರ ಸ್ವಲ್ಪ ಕುದ್ಮೇಲೆ ನೀವು ಕಟ್ ಮಾಡಿ ಇಟ್ಕೊಂಡಿರುವ ಮೊಟ್ಟೆನ ಸೇರಿಸ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಮೊಟ್ಟೆನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ನೀವು ಜಾಸ್ತಿ ಕೂಡ ತಗೊಳ್ಳಿ. ಇವಾಗ ನೋಡಿ, ನೀಟಾಗಿ ಅದಕ್ಕೆ ಖಾರ ಹಿಡಿಯೋ ಥರ ತಿರುಗಿಸ್ಕೊಬೇಕು. ಮೊಟ್ಟೆ ಮತ್ತು ಬೆಳ್ಳುಳ್ಳಿ ಖಾರ ನೀಟಾಗಿ ಮಿಕ್ಸ್ ಆಗಬೇಕು ಎರಡೂ. ನಾನು ಹಾಕುವಂಥ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮೊಟ್ಟೆನ ಹಾಕಿದ ಮೇಲೆ ಚಿಕ್ಕ ಊರಿನಲ್ಲೇ ಒಂದು ಐದು ನಿಮಿಷ ತಿರುಗಿಸ್ಕೊಂಡ್ರೆ ಸಾಕು, ನೋಡಿ ರೆಡಿ ಆಗುತ್ತೆ. ನೋಡಿ, ಇವಾಗ ಮೊಟ್ಟೆ ಬೆಳ್ಳುಳ್ಳಿ ಖಾರ ರೆಡಿಯಾಗಿದೆ. ಇದು ಅನ್ನಕ್ಕೆ ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನೀವು ಕೂಡ ಮನೇಲಿ ಒಂದ್ಸತಿ ಟ್ರೈ ಮಾಡಿ. Thank you all.